ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ ಯಾರಾದರೂ ಅವಹೇಳನ ಮಾಡಿದ್ರೆ ಏನ್ ಮಾಡಬೇಕು?
ಸರ್, ನಾವು ಅವ್ರಿಗೆ ತಿಳಿಸ್ಕೊಡೋದು ಫಸ್ಟು ನಮ್ಮ ಜವಾಬ್ದಾರಿ ಇರೋದು. ಅವ್ರು ತಿಳಿಸ್ಬೇಕು. ಯಾವ ರೀತಿ ತಿಳಿಸ್ಬೇಕು ಅಂತಂದ್ರೆ ಅದರ ಮುಂಜಾಗ್ರತೆ ವಹಿಸ್ಕೊಂಡು ಅವ್ರ ಬಗ್ಗೆ ಅವ್ರಿಗೆ ನಮ್ಮ ಭಾರತ ದೇಶ ಎಲ್ಲರನ್ನೂ ಆಹ್ವಾನ ಮಾಡುತ್ತೆ. ಯಾರೇ ಆಗಿರಲಿ, ಬೇರೆ ದೇಶದಲ್ಲಿ ಹೋಗಿ ನಾವೆಲ್ಲ ಹೋಗಿ ಜೀವನ ಮಾಡೋಕೆ ಆಗ್ತಾ ಇಲ್ಲ. ಆದರೆ ಇದರಲ್ಲಿ ಬೇರೆ ಹಿಂದಿಯವರಾಗಿರ್ಬೋದು, ಬೇರೆ ಬೇರೆ ದೇಶದವರೆಲ್ಲ ಬಂದು ಜೀವನ ಮಾಡ್ತಾ ಇದ್ದಾರೆ. ಆದರೆ ಅವ್ರು ತಿಳಿಸ್ಬೇಕು, ಮಿತಿ ಮೀರಿದ ಮೇಲೆ ಆಮೇಲೆ ಅವ್ರಿಗೆ ತಕ್ಕ ಶಿಕ್ಷೆ ಕೊಡಿಸ್ಬೇಕು ಅಂತ ನನ್ನ ಅಭಿಪ್ರಾಯ ಸರ್.
ನಮಸ್ಕಾರ, ನಾನು ನಿಮ್ಮ ಸಿಂಪಲ್ ಮನುಷ್ಯ, Simple9 ನ್ಯೂಸ್ಗಾಗಿ. ಕರ್ನಾಟಕದ ಜನತೆಗೆ ಇದೊಂದು ಅಪ್ರತಿಮ ಸಾಂಸ್ಕೃತಿಕ ಚಿಹ್ನೆ. ರಾಜ್ಯೋತ್ಸವ, ಸಾರ್ವಜನಿಕ ಪ್ರತಿಭಟನೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಜೈವಿಕವಾಗಿ ಬಳಸಲ್ಪಡುವುದು. ಪಟ್ಟಿಯಲ್ಲಿ ಸರ್ಕಾರದ ಅಧಿಕೃತ ವೆಬ್ಸೈಟ್ನಲ್ಲಿಯೂ ಇದನ್ನು ತೋರಿಸಲಾಗಿದೆ. ಅದರ ದುರಸ್ಥಿತಿ ಇವಾಗ ನೋಡಿ. ನೋಡಿದ್ರಲ್ಲ ನಮ್ಮ ಕನ್ನಡ ಧ್ವಜದ ಪರಿಸ್ಥಿತಿ. ಕನ್ನಡ ಮತ್ತು ಸಂಸ್ಕೃತಿ ಸಚಿವರು ಶಿವರಾಜ್ ಎಸ್ ತಂಗಡಗಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾದ ಗೈಡ್ಲೈನ್ಸ್ ನೀಡಬೇಕು. ನ್ಯಾಷನಲ್ ಫ್ಲಾಗ್ಗೆ ಹೇಗೆ ಗೈಡ್ಲೈನ್ಸ್ ಇದೆಯೋ ಅದೇ ರೀತಿ ನಮ್ಮ ಕನ್ನಡ ಧ್ವಜಕ್ಕೂ ನೀಡಿ. BBMP commissioner ಈ ಕೂಡಲೇ ಹಾಲಾದ ಕನ್ನಡ ಧ್ವಜಗಳನ್ನು ತೆರವುಗೊಳಿಸಬೇಕು. ಕನ್ನಡ ಬಾವುಟವು ಕನ್ನಡಿಗರ ಅಭಿಮಾನ ಮತ್ತು ಏಕತೆಯ ಪ್ರತೀಕವಾಗಿ ಇಂದು ಬಲವಾಗಿ ನಿಂತಿದೆ. ಎಲ್ಲ ಕನ್ನಡ ಪರ ಸಂಘಟನೆಗಳಿಗೂ, ಎಲ್ಲ ಆಟೋ ಚಾಲಕರ ಸಂಘಟನೆಗಳಿಗೂ ಮತ್ತು ಎಲ್ಲ ಸ್ಥಳೀಯ ಸಂಘಗಳಿಗೂ ಹಾಳಾದ ಕರ್ನಾಟಕ ಧ್ವಜವನ್ನು ಈ ಕೂಡಲೇ ಬದಲಾಯಿಸಬೇಕೆಂದು ಕೈಮುಗಿದು ಕೇಳ್ಕೊಂತೇವೆ. ನಮ್ಮ KR ಪುರ ಆಟೋ ಚಾಲಕರು ಕನ್ನಡ ಧ್ವಜವನ್ನು ಬದಲಾಯಿಸಿ ಅವರ ವ್ಯಕ್ತಿತ್ವವನ್ನು ತೋರಿಸ್ಕೊಂಡ್ರು. ಇದೇ ರೀತಿ ನೀವು ಮಾಡ್ತೀರಾ ಅಂತ ನಾವು ನಂಬ್ತೀವಿ. ಈ ಮೇಲೆ ಕಾಣುತ್ತಿರುವ ನಂಬರ್ಗೆ ಧ್ವಜ ಬದಲಾಯಿಸುವ ವಿಡಿಯೋ ಅಥವಾ ಫೋಟೋ ಶೇರ್ ಮಾಡಿ. ನಾವು ಮುಂದಿನ ಎಪಿಸೋಡ್ನಲ್ಲಿ ಖಂಡಿತ ತೋರಿಸ್ತೀವಿ. ಸರ್, ಈಗ ಹೇಗನ್ನಿಸ್ತಾ ಇದೆ ಫ್ಲಾಗ್ ನೋಡಿದ್ರೆ?
ಸರ್, ಈಗ ಫ್ಲಾಗು ತಾಯಿ ತುಂಬಿ ಬಂದಂಗೆ ಕಾಣಿಸ್ತಾ ಇದೆ. ಆ ತಾಯಿಗೆ ನಾವು ಗೌರವ, ನೀವು ಹೇಳ್ದಂಗೆ 3 ತಿಂಗಳಿಗೊಂದ್ಸಾರಿ ನಾವು ಚೇಂಜ್ ಮಾಡ್ತೀವಿ. ಆ ತಾಯಿನ ಕೊಳೆ ಆಗಕ್ಕೆ ನಾವು ಬಿಡೋದಿಲ್ಲ, ಕೊಳೆ ಆಗಕ್ಕೆ ಬಿಡೋದೇ ಇಲ್ಲ.
ಓಕೆ
ಯಾಕಂದರೆ ಸರ್, ನಾವು ಕರ್ನಾಟಕ ಬಿಡುಗಡೆ ಚಿರತೆಗಳು ಜನಪರ ಮಹಾ ಸಂಘಟನೆ, I Shivraj ಅವರು ಸಂಘಟನೆಯಿಂದ ನನಗೆ ಆಟೋ ಘಟಕ ರಾಜ್ಯಾಧ್ಯಕ್ಷ ಪೋಸ್ಟ್ ಕೊಟ್ಟಿದ್ದಾರೆ.
ಸರ್, ನಿಮ್ಮ ಆಟೋ ಸ್ಟ್ಯಾಂಡ್ ಹೆಸರು?
ಇವತ್ತು ನಾವು KR ಪುರಮಲ್ಲಿ ಬಂದು ಕಟ್ಟೆ ವಿನಾಯಕ ಆಟೋ ಚಾಲಕರು ನಾವು.
ಓಕೆ
ಇದರಲ್ಲಿ ನಾವು ಇವತ್ತು ಜೀವನ ಮಾಡ್ತಾ ಇದ್ದೀವಿ. ಆದ್ದರಿಂದ ನಾವು ಇವತ್ತೇನು ಹೇಳ್ತೀವಿ ಅಂದರೆ, ಇವತ್ತು ನೀವು ಬಂದು ನಮಗೆ ತಿಳಿಸಿದ್ದೀರ, ನಮ್ಮ ಗಮನಕ್ಕೆ ಕೊಟ್ಟಿದ್ದೀರಾ. ಇವತ್ತು ನಾವು ತಾಯಿನ ಅಳ್ಕಾಕಕ್ಕೆ ನಾವು ಇನ್ನು ಮುಂದಕ್ಕೆ ಬಿಡೋದಿಲ್ಲ. ಆ ಜಾಗ ಇದೇ ಚಾನ್ಸೇ ಕೊಡೋದಿಲ್ಲ.
ಯಾರು ಇರಲಿ ಇಲ್ದಿರ ಹೋಗ್ಲಿ, ಆ ತಾಯಿನ ಅಳಕು ಮಾಡೋಕ್ಕೆ ನಾವು ಬಿಡೋದಿಲ್ಲ. ನಾವು ಇನ್ನು ಮೇಲೆ ನೀವು ಹೇಳ್ದಂಗೆ ಪ್ರತಿ ದಿವಸನೂ ತಾಯಿ ತುಂಬದಂಗೆ ಇರಬೇಕು. ಆ ರೀತಿ ನಾವು ಮಾಡ್ಕೊತೀವಿ ಅಂತ ಭರವಸೆ ಕೊಡ್ತಾ ಇದ್ದೀವಿ. ಮತ್ತು ನಮ್ಮ ಕರ್ನಾಟಕದಲ್ಲಿರುವಂಥ ಆಟೋ ಚಾಲಕರು ಇದೇ ರೀತಿ ಮಾಡಿ ತಾಯಿನ ತುಂಬಿಸಿ. ಇವತ್ತು ನಾವು ಭುವನೇಶ್ವರಿ ತಾಯಿ ವರ್ಷಕ್ಕೊಂದ್ಸಾರಿ ರಾಜ್ಯೋತ್ಸವ ಮಾಡ್ತೀವಿ. ಒಂದು ವರ್ಷ ಮಾಡಿಬಿಟ್ಟು ಆ ತಾಯಿನ ಮರ್ತು ಬಿಡ್ತೀವಿ. ಕಾರಣ, ಆ ತಾಯಿ ನಮ್ಮ ಭುವನೇಶ್ವರಿ ತಾಯಿ ಕೊಟ್ಟಿರೋದ್ರಿಂದ ತಾನೇ ನಾವು ಆಟೋ ಸ್ಟ್ಯಾಂಡ್ ಮಾಡ್ಕೊಂಡಿರೋದು. ಆ ಆಟೋ ಸ್ಟ್ಯಾಂಡ್ಗೆ ನಾವು ಮರ್ಯಾದೆ ಇಲ್ಲ. ತಾಯಿ ತುಂಬದ ಮಡ್ಲಲ್ಲಿದ್ದರೆ ನಮ್ಮ ಮಕ್ಕಳು ಮರಿ ತುಂಬದಂಗೆ ನಾವು ಜೀವನ ಮಾಡ್ತೀವಿ, ನಾವು ಮಕ್ಕಳ ಮರಿಗೆ ಜೀವನ ಹಾಕ್ತೀವಿ. ಅದರಿಂದ ನಾವೇನು ಹೇಳ್ತೀವಿ, ನಮ್ಮ ಆಟೋ ಚಾಲಕರು ದಯವಿಟ್ಟು ಇದಕ್ಕೆ ಮುಂದೆ ಮೊನ್ನೆ ಆಟೋಗಳಿಗೆಲ್ಲ ನೀವು ಫ್ಲಾಗ್ಗಳು ಕಟ್ಟಿದ್ದೀರಾ, ಸ್ಟ್ರೈಕ್ ಮಾಡ್ತಾ ಇದ್ದೀರಾ. ಆ ಸ್ಟ್ರೈಕ್ನ ನಮ್ಮ ಕಂಬಕ್ಕೆ ತಾಯಿಗೆ ಯಾಕೆ ತುಂಬಿಸ್ತಾ ಇಲ್ಲ ನೀವು? ಕಾರಣ ಏನು? ಇನ್ನು ಮುಂದಕ್ಕೆ ನಮಗೆ ಜನ ಅಲ್ಲ, ರಾಜಕೀಯ ಅಲ್ಲ, ನಮ್ಮ ತಾಯಿ ಭುವನೇಶ್ವರಿ ತಾಯಿ ಸ್ಟ್ಯಾಂಡು. ಆ ಸ್ಟ್ಯಾಂಡಿಂದ ನಾವು ಭುವನೇಶ್ವರಿ ಯಾವತ್ತು ಫ್ಲಾಗ್ ಹಾರಿಸಿದ್ದೀವೋ ಆವತ್ತು ಆ ತಾಯಿ ಮೊದಲಲ್ಲೇ ನಾವು ಸೇರಿದ್ದೀವಿ. ಆ ತಾಯಿ ನಮ್ಮ ಜೀವನ ಆಗ್ತಾಯಿದೆ. ನಮ್ಮ ಮಕ್ಕಳು ಮರಿ, ನಮ್ಮ ತಾಯಿ ತಂದೆ, ಅಣ್ಣ ತಂದಿರಿಗೆ, ಅಕ್ಕ ತಂಗಿದಿರಿಗೆ ಎಲ್ಲ ಜೀವನ ಹಾಕೋಕ್ಕೆ ಒಂದು ಶಕ್ತಿ ತುಂಬಿಸಿದ್ದಾಳೆ. ಆ ಶಕ್ತಿನ ನಾವು ಯಾವತ್ತು ಕಣ್ಣಲ್ಲಿ ಕಣ್ಣಿಕ್ಕಿ ನಮ್ಮ ಮಗುನ ಯಾವ ರೀತಿ ನೋಡ್ತೀವೋ ಆ ತಾಯಿನ ನಾವು ನೋಡ್ಕೊತೀವಿ ಅಂತ ಭರವಸೆ ಕೊಡ್ತಾ ಇದ್ದೀವಿ. ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಆಟೋ ಚಾಲಕರು ಇದೇ ರೀತಿ ಮಾಡಬೇಕು. ಅವಾಗೆ ನಮ್ಮ ಆಟೋ ಚಾಲಕರು ಏನು ಅನ್ನೋದು ಗೊತ್ತು. ಸುಮ್ಮನೆ ಆ ಲೀಡ್ರ್ ಬಂದರು ಈ ಲೀಡ್ರ್ ಬಂದರು ಹಿಂದೆ ಹೋಗಬೇಡಿ. ದಯವಿಟ್ಟು ನಿಮ್ಮ ಕಷ್ಟ ನಿಮ್ಮಿದು, ನೀವೇ ಒಂದು ಒಗ್ಗಟ್ಟಾಗಿ ಒಂದು ಇದು ಮಾಡಿ. ತಾಯಿ ತಂದೆ ನೀವು ಅವರಿಂದ ಲೀಡ್ರ್ಗಳಿಂದ ಹೋಗಿ ಅವರಿಂದ ಹೋಗಿ ಅಂತ ಹೇಳಿಲ್ಲ. ಇವತ್ತು ನೀವೆಲ್ಲ ಒಗ್ಗಟ್ಟಾದರೆ ಸರ್ಕಾರ ನಮಗೆ ಕೈ ಜೋಡಿಸ್ತದೆ.
ಅಂತ ನಾವು ಹಂಗೆ ಬಿಟ್ಟು ಗಲೀಜಾಗಿದೆ.
ನಮ್ಮ ಹಿರಿಯರು ಬರ್ತಾರೆ, ಕೈಲಿ ಆರಿಸ್ತೀವಿ.
ನಾವು ಅವಾಗವಾಗ ಒಂದು ಕೇವಲ ಒಂದು ತಿಂಗಳಿಗೆ 2 ತಿಂಗಳಿಗೆ ಚೇಂಜ್ ಮಾಡಿದ್ರೆ ನಮಗೂ ತಾಯಿ ಭುವನೇಶ್ವರ ಆಶೀರ್ವಾದ ಇರುತ್ತೆ, ಅದು ಹೊಸದಾಗಿ ಕಾಣಿಸುತ್ತೆ. ಇವಾಗ ಎಲ್ಲ ಕಡೆ ಮಳೆ ಬಿದ್ದರೆ ಈ ಹುಲ್ಲು ಹೆಂಗೆ ಬೆಳೀತದೋ ಹಸಿರಿದೆ ಅಂತ ನಮ್ಮ ತಾಯಿನೂ ಹಾಗೆ ಇರ್ಬೇಕಂತ ನೀವು ಭಾವಿಸ್ತಾ ಇದ್ದೀರಾ. ಅದೇ ರೀತಿ ನಾವು ಭಾವಿಸ್ಕೊಂಡು ಇನ್ನು ಮೇಲೆ ಈ ಥರ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಕ್ಕೆ ಬಿಡೋದಿಲ್ಲ, ಆಯ್ತಾ? ಎಲ್ಲ ಕಡೆ ಬಾವುಟಗಳನ್ನು ನಾವೇ ಹಾಕ್ತೀವಿ ಹೊಸದಾಗಿ.
ನಮ್ಮ ಹೆಸರು ಜಿ ನಾಗರಾಜ.
ನಮ್ಮ ನಾಯಕರು ಬರ್ತಾರೆ, ಬನ್ನಿ ನಾಯಕರೇ.
ನಾನು ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷನಲ್ಲಿದ್ದೀನಿ. ಈ ಕರ್ನಾಟಕ ಫ್ಲ್ಯಾಗ್ ಒಂದು ಬೆಲೆ ಕೊಡಬೇಕಂತ ನಮ್ಮ ವಿಷ್ಣು ಅವರು ಕೂಡ ಯಾವಾಗಲೂ ಈ ಅವ್ರು ತೀರೋಗಿದ್ರು. ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಆಧ್ವರ್ಯದಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮದು KR ಪುರ. ಈ ಬೆಲೆಗಳು ಆಟೋದಲ್ಲಿ ಹೆಂಗಿದೆಯೋ ಆ ಥರ ಎಲ್ಲ ಫ್ಲ್ಯಾಗ್ ಬೆಲೆ ಕೊಡಬೇಕಂತ ಮನೆ ವಿನಂತಿ ಮಾಡ್ತಾ ಇದ್ದೀನಿ.
ನಮ್ಮ ಕೃಷ್ಣರಾಜಪುರದಲ್ಲಿ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಹಲವು ಸಂಘಟನೆಗಳು, ಸಂಘ ಸಂಸ್ಥೆಗಳು, ಆಟೋ ಚಾಲಕರು ಮತ್ತು ಮಾಲೀಕರು ಕನ್ನಡನ ಉಳಿಸೋದಕ್ಕೆ ಪ್ರಯತ್ನ ಪಟ್ಟು ಅವರು ಗೌರವದಿಂದ, ಅಭಿಮಾನದಿಂದ ಕನ್ನಡ ಧ್ವಜಸ್ತಂಭಗಳನ್ನ ನಿರ್ಮಾಣ ಮಾಡ್ತಾರೆ. ಸಂತೋಷವಾದ ವಿಷಯ. ಆದರೆ ಪ್ರತಿ ದಿವಸನೂ ಅದಕ್ಕೆ ನಾವು ಮುಖ ಕೈಕಾಲು ತೊಳ್ಕೊಂಡು ಯಾವ ರೀತಿ ನಮ್ಮ ಗಾಡಿ ಎತ್ತಬೇಕಂತೇಳಿ ನಮಸ್ಕಾರ ಮಾಡಿ ಎತ್ತೀವೋ ಆ ರೀತಿ ನಮಸ್ಕಾರ ಮಾಡ್ತಾ ಇರೋದು ಇನ್ನೂ ಸಂತೋಷವಾದ ವಿಷಯನೇ.
ಒಂದೇ ಒಂದು ಏನು ಅಂತ ಹೇಳಿದ್ರೆ, ನಮ್ಮ ಧ್ವಜಸ್ತಂಭಗಳಲ್ಲಿ ಈ ನವೆಂಬರ್ 1ನೇ ತಾರೀಕು ಅಥವಾ ನವೆಂಬರ್ 30ನೇ ತಾರೀಕು ನಾವು ಧ್ವಜಾರೋಹಣ ಮಾಡಿದ್ಮೇಲೆ ತಿರುಗಿ ನವೆಂಬರ್ 1ನೇ ತಾರೀಕು ಬರೋವರೆಗೂ ಅದರ ಕಡೆ ಗಮನ ಹರಿಸಲ್ಲ. ಅದೊಂದು ದುರ್ದೈವ. ಇನ್ನು ಮೇಲೆ ನನ್ನ ಆಟೋ ಸ್ನೇಹಿತರು ಮತ್ತು ಮಾಲೀಕರು, ಅಭಿಮಾನಿಗಳು 4 ತಿಂಗಳಿಗೊಂದು ಸಾರಿ ಅಥವಾ 3 ತಿಂಗಳಿಗೊಂದು ಸಾರಿ 50 ರೂಪಾಯಿ 60 ರೂಪಾಯಿ ಅಷ್ಟೇ ಆದರೆ ಬೆಲೆ, ಅದನ್ನು ದಯವಿಟ್ಟು ಅದನ್ನು ಬದಲಾವಣೆ ಮಾಡಿದ್ರೆ ಕನ್ನಡ ತಾಯಿ ಭುವನೇಶ್ವರಿಗೆ ನಾವು ಗೌರವ ಕೊಟ್ಟಂಗಾಗತ್ತೆ, ಕನ್ನಡದ ಕಿರೀಟಕ್ಕೆ ನಾವು ನಮಸ್ಕಾರ ಮಾಡ್ದಂಗಾಗತ್ತೆ. ಈ ವಿಷಯದಲ್ಲಿ ನನ್ನ ಅಭಿಮಾನಿ ದೇವರುಗಳು, ಕನ್ನಡ ಅಭಿಮಾನಿಗಳು ಇರೋರು ದಯವಿಟ್ಟು ಅದನ್ನು ಒಂದು ಸುಸಜ್ಜಿತವಾಗಿ ಒಂದು ಹಳದಿ ಮತ್ತು ಕೆಂಪು ಬಾವುಟನ ಸುಸಜ್ಜಿತವಾಗಿರೋದಕ್ಕೆ, ಇಟ್ಕೊಳ್ಳೋದಕ್ಕೆ, ಅದಕ್ಕೆ ಗೌರವ ಸೂಚಿಸೋದಕ್ಕೆ ಪ್ರಯತ್ನ ಪಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನನ್ನ ಎಲ್ಲ ಒಂದು ಆಟೋ ಡ್ರೈವರು, ಮಾಲೀಕರು, ಅಭಿಮಾನಿಗಳಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ಕೃಷ್ಣರಾಜಪುರ ದೆಹಲಿ ದಾಖಲೆ ಇದೆ. 1972ನೇ ಇಸ್ವಿಯಿಂದ 69ನೇ ಇಸ್ವಿನಲ್ಲಿ ಕನ್ನಡ ಐಕ್ಯ ಸಾಧಕ ಸಂಘ ಅಂತ ಪ್ರಾರಂಭ ಮಾಡಿತ್ತು ಬೆಂಗಳೂರು ನಗರಕ್ಕೆ. ಇಲ್ಲಿ ಮಾ ರಾಮಮೂರ್ತಿಯವರು ಆ ಒಂದು ಕನ್ನಡ ಧ್ವಜದ ಬಗ್ಗೆ ಬಹಳ ಅವರು ಉತ್ಸುಕರಾಗಿದ್ದು, ನಾವೆಲ್ಲ ಹೋಗಿ ಹೋರಾಟ ಮಾಡಿ ಆ ಒಂದು ಧ್ವಜ ಯಾವ ಬಣ್ಣ ಇರಬೇಕು ಅಂತ ಹೇಳ್ಬಿಟ್ಟು ಅದನ್ನು ಸೃಷ್ಟಿ ಮಾಡ್ತಕ್ಕಂಥ ಮಾ ರಾಮಮೂರ್ತಿಯವರಿಗೆ ಇವತ್ತು ಅವರು ಒಂದು ದಿವಂಗತರಾಗಿದ್ದಾರೆ. ಅವ್ರಿಗೂ ನಾವು ಈ ನಿಮ್ಮ ಒಂದು ನ್ಯೂಸ್ 9 ಸಂದರ್ಭದಲ್ಲಿ ನಾವು ನಮನಗಳನ್ನು ಸಲ್ಲಿಸ್ತಾ, ಇನ್ನು ಮುಂದೆ ಧ್ವಜದ ಹರಿದಾಡೋದಾಗ್ಲಿ ಅಥವಾ ಅದು ಏನಾದರೂ ಟೇಪ್ ಥರ ಆಗೋದಾಗ್ಲಿ ಅದಾಗಬಾರ್ದು ಅಂತೇಳಿ ನಾನು ನಮ್ಮ ಸ್ನೇಹಿತರಿಗೆ ಒತ್ತಾಯ ಮಾಡ್ತೀನಿ. 3 ತಿಂಗಳಿಗೊಂದ್ಸಾರಿ ಧ್ವಜನ ದಯವಿಟ್ಟು ಆ ಪಟ ಆರಬೇಕು ಅಂತ ಹೇಳಿದ್ರೆ ಅದು ಚಿಂದಿ ಆಗಬಾರ್ದು, ಆ ರೀತಿ ನೋಡಬೇಕು. ಅದು ಚಿಂದಿ ಆಯಿತು ಅಂತ ಹೇಳಿದ್ರೆ ಕನ್ನಡಕ್ಕೆ, ಕರ್ನಾಟಕಕ್ಕೆ ಮತ್ತೆ ಕನ್ನಡ ನಾಡಿಗೆ ಅವಮಾನ ಮಾಡ್ದಂಗೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಕನ್ನಡ ತಾಯಿ ಭುವನೇಶ್ವರಿ ಮತ್ತು ಕನ್ನಡದ ಮೇಲೆ ಅಭಿಮಾನ ಯಾವ ರೀತಿ ತೋರಿಸ್ಬೇಕು ಅಂತ ಈಗಾಗಲೇ ನೋಡಿದ್ದೀರಾ. ಇಡೀ ಕರ್ನಾಟಕದಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇನೆ, ನಮ್ಮ ಕನ್ನಡ ತಾಯಿ ಭುವನೇಶ್ವರಿ ಮತ್ತು ನಮ್ಮ ಕನ್ನಡ ಧ್ವಜವನ್ನು ಅವಮಾನ ಮಾಡಬೇಡಿ. ಕನ್ನಡದ ಮೇಲೆ ಯಾರಾದರೂ ಎರಡು ಮಾತು ಹೇಳಿದರೆ ಹೇಗೆ ನಾವು ಸ್ವಾಭಿಮಾನಿಗಳು ಎದ್ದೇಳ್ತೀವೋ ಅದೇ ರೀತಿ ನಮ್ಮ ಕನ್ನಡ ಧ್ವಜಕ್ಕೂ ಮರ್ಯಾದೆ ಸಿಗಲಿ ಅಂತ ಕೇಳ್ಕೊತಾ ಇದ್ದೀವಿ. ನಾನು ನಿಮ್ಮ ಸಿಂಪಲ್ ಮನುಷ್ಯ, Simple9 ನ್ಯೂಸ್ಗಾಗಿ ಧನ್ಯವಾದಗಳು.
ಈ ವಿಚಾರ ನಿಮಗೆ ಸರಿ ಅನಿಸಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕರ್ನಾಟಕದ ಮೂಲೆ ಮೂಲೆಗೂ ತಲುಪೋವರೆಗೂ ಶೇರ್ ಮಾಡಿ. ಹಾಗೆ ಜೈ ಕರ್ನಾಟಕ ಮಾತೆ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.